ನಮಸ್ಕಾರ ಸ್ನೇಹಿತರೆ, Mane Adige ಕಾರ್ಯಕ್ರಮಕ್ಕೆ ಸ್ವಾಗತ. ಶಿವರಾತ್ರಿ ಬಂತು ಅಂತ ಹೇಳಿದ್ರೆ ತಂಬಿಟ್ಟಿನ ಮೇಳನೇ ಶುರು ಆಗ್ಬಿಡತ್ತೆ. ನಾನು ಕೂಡ ತಂಬಿಟ್ಟನ್ನು ಮಾಡಿ ತೋರಿಸಿದ್ದೀನಿ. ಮಾಡೋದು ಯಾವ ಥರ ಅಂತ ನೋಡೋಣ. ಇಲ್ಲಿ 1 ಕಪ್ಪಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಕೆಂಪಾಗಿ ಸಿಪ್ಪೆ ಬಿಡೋ ತನಕ ಹುರ್ಕೋಬೇಕು. ಈಗ ನೋಡಿ ಕೆಂಪಾಗಿದೆ, ಇದನ್ನು ತೆಗೆದಿಟ್ಕೋತಿದ್ದೀನಿ. ಈಗ ಇದೇ ಪ್ಯಾನಿಗೆ 4 ಸ್ಪೂನಷ್ಟು ಕಪ್ಪು ಎಳ್ಳನ್ನು ತಗೊಂಡು ಇದನ್ನು ಸ್ವಲ್ಪ ಚಟಪಟ ಅನ್ನೋ ತನಕ ಹುರ್ಕೋಬೇಕು. ಈಗ ನೋಡಿ ಹುರಿದಿದ್ದಾಗಿದೆ. ಈಗ ಹುರ್ಗಡ್ಲೆನ ಹುರ್ಕೋತಿದ್ದೀನಿ. ಹುರ್ಗಡ್ಲೆ ಹುರಿಬೇಕಂತೇನಿಲ್ಲ, ಬಿಸಿ ಆದರೆ ಸಾಕು. ಈಗ ನೋಡಿ 1 ಕಪ್ಪಷ್ಟು ಸೊಸೈಟಿ ಅಕ್ಕಿನ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ನೆರಳಲ್ಲಿ ಒಣಗಿಸಿಟ್ಕೊಂಡಿದ್ದೆ. ಇದನ್ನೀಗ ಸ್ವಲ್ಪ ಉಪ್ಪಿ ಬರೋ ತನಕ ಹುರ್ಕೋಬೇಕು. ಈಗ ನೋಡಿ ಅಕ್ಕಿನೂ ತೊಗೊಂಡಿದ್ದೀನಿ, ಜೊತೆಗೆ 1 ಕಪ್ಪಷ್ಟು ಶೇಂಗಾ, 3 ಏಲಕ್ಕಿ ತೊಗೊಂಡಿದ್ದೀನಿ, 4 ಸ್ಪೂನಷ್ಟು ಕಪ್ಪು ಎಳ್ಳು ತೊಗೊಂಡಿದ್ದೀನಿ, 1 ಕಪ್ಪಷ್ಟು ಕಡಲೆನ ತೊಗೊಂಡಿದ್ದೀನಿ ಹುರ್ಗಡ್ಲೆ, 1¼ ಕಪ್ಪಷ್ಟು ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ, 3/4 ಕಪ್ಪಷ್ಟು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಮಾಡೋದು ಯಾವ ಥರ ಅಂತ ನೋಡೋಣ. ಈಗ ಒಂದು ಮಿಕ್ಸಿ ಜಾರಿಗೆ ಈ ಶೇಂಗಾನ ಸೇರಿಸಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಈಗ ಒಂದು ಮಿಕ್ಸಿಂಗ್ ಬೌಲಿಗೆ ಎಲ್ಲದನ್ನು ಕೂಡ ಹಾಕ್ಕೋಬೇಕು. ಈಗ ಹುರ್ಗಡ್ಲೆ ನೋಡಿ ಇದನ್ನು ಕೂಡ ಸೇರಿಸ್ಕೊತಿದ್ದೀನಿ. ಇದು ಹಾಕಾದ್ಮೇಲೆ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಅಂದರೆ ಅಕ್ಕಿನ ಚೆನ್ನಾಗಿ ನೈಸಾಗಿ ಪೌಡ್ರು ಮಾಡ್ಕೋಬೇಕು. ಈಗ ನೋಡಿ ಅಕ್ಕಿನ ಸೇರಿಸಿದ್ದಾಗಿದೆ. ಇದಕ್ಕೀಗ 3 ಏಲಕ್ಕಿ ತೊಗೊಂಡಿದ್ನಲ್ಲ, ಅದನ್ನು ಸಿಪ್ಪೆ ತೆಗೆದು ಇದಕ್ಕೆ ಸೇರಿಸ್ಕೊಂಡು ಪೌಡ್ರು ಮಾಡ್ಕೋಬೇಕು. ಈಗ ನೋಡಿ ಸೇರಿಸಿದ್ದಾಗಿದೆ, ಜೊತೆಗೆ ಪೌಡ್ರು ಕೂಡ ಆಗಿದೆ. ಈ ಥರ ನೈಸಾಗಿರಬೇಕು. ಈಗ ಇದನ್ನೆಲ್ಲ ಸೇರಿಸಾದ್ಮೇಲೆ ಎಳ್ಳು ಮತ್ತು ಈ ಕೊಬ್ಬರಿನ ತುರಿದಿಟ್ಕೊಂಡಿದ್ದಲ್ಲ ಅದನ್ನು ಕೂಡ ಈಗಲೇ ಸೇರಿಸ್ಕೋಬೇಕು. ಈಗ ಬೆಲ್ಲನ ಅಂದರೆ ಪಾಕ ಮಾಡ್ಕೊಳ್ಳೋದೇನು ಬೇಡ, ಕರಗಿಸ್ಕೊಂಡ್ರೆ ಸಾಕು. ಸಾರಿ, ಈಗ ಚೆನ್ನಾಗಿ ಇದನ್ನು ಕರಗಿಸ್ಕೋಬೇಕು. ಕರಗಿಸ್ಕೊಂಡಾದಮೇಲೆ ಇದನ್ನು ಶೋಧಿಸ್ಕೊತಿದ್ದೀನಿ, ಕಡ್ಡಿ ಕಸ ಏನಾದರೂ ಇದ್ದರೆ ಹೋಗಲಿ ಅಂತ. ಈಗ ನೋಡಿ ಶೋಧಿಸಿದಾಗಿದೆ, ಇಷ್ಟು ಕಸ ಬಂದಿದೆ ನೋಡಿ. ಇದನ್ನು ತೆಗೆದು ಸೈಡಿಗೆ ಇಟ್ಕೊಂಡು ಈಗ ಶೇಂಗಾ ಮತ್ತು ಕಡಲೆ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಎಳ್ಳು ಕೊಬ್ಬರಿ ಎಲ್ಲ ಹೊಂದ್ಕೊಳ್ಳೋಂಗೆ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬಿಸಿ ಬಿಸಿ ಇರೋ ಈ ಬೆಲ್ಲದ ನೀರನ್ನು ಸೇರಿಸ್ಕೊಳ್ಬೇಕು. ಸ್ವಲ್ಪ ಯಾವಾಗಲೂ ಬೆಲ್ಲದ ನೀರನ್ನು ಜಾಸ್ತಿನೇ ಮಾಡ್ಕೋಬೇಕು. ಮಧ್ಯದಲ್ಲಿ ಏನಾದರೂ ಕಮ್ಮಿ ಆದರೆ ಬೇಗನೆ ಗಂಟಾಗ್ಬಿಡುತ್ತೆ, ಮತ್ತೆ ಪಾಕ ಮಾಡ್ಕೊಳ್ಳೋದು ಅಥವಾ ಬೆಲ್ಲನ ಕರಗಿಸ್ಕೊಳ್ಳೋಕೆ ಆಗೋದಿಲ್ಲ. ಈಗ ನೋಡಿ ಈ ಥರ ಮಿಕ್ಸ್ ಮಾಡ್ತಿದ್ದೀನಿ.
ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲದ ನೀರನ್ನು ಹಾಕ್ತಿದ್ದೀನಿ. ಈಗ ನನಗೆ ಸ್ವಲ್ಪ ಮಿಕ್ಕಿದೆ, ಇದನ್ನು ಪಾನಕ ಮಾಡೋದಕ್ಕೆ ಬಳಸ್ಕೊಂಡಿದ್ದೀನಿ. ಈ ಥರ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈಯಲ್ಲಿ ನಾದ್ಕೊಂಡು ಅದಾದಮೇಲೆ ನಮಗೆ ಬೇಕಾಗಿರೋಷ್ಟು ಅಳತೆ ಅಷ್ಟು ದಪ್ಪದಾಗೆ ನಾವು ಉಂಡೆನ ಕಟ್ಕೋಬೋದು. ಕೈಯಲ್ಲೂ ಕೂಡ ಚೆನ್ನಾಗಿ ನಾದ್ಕೊಂಡಿದ್ದೀನಿ ನೋಡಿ. ಈ ಥರ ಒಂದೇ ಸಮಕ್ಕೆ ಉಂಡೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ. ತಂಬಿಟ್ಟು ರೆಡಿಯಾಗಿದೆ. ನಮಸ್ಕಾರ.